English words do not end with letters J I V U. ಅಂದ್ರೆ ಏನರ್ಥ? ಇಂಗ್ಲಿಷ್ ಪದಗಳು ಜೆ ಐ ವಿ ಯು ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಜೆ ಅಲ್ಲಿ ಎಂಡ್ ಆಗಲ್ಲ ವರ್ಡ್, I ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ. ಓಕೆ, ಸೊ ನೋಡೋಣ. ಹಾಗಾದ್ರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ? ಹಾಗಾದ್ರೆ ಜ ಅಂತ ಪದ, ಆ, ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ. ಆದ್ರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ. ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಹಾಂ, ಪಾರ್ವತಿ ಮೇಡಮ್, ನೀವು ಅನ್ಸುತ್ತೆ ಕೇಳಿದ್ದೆ ಅಲ್ವಾ, ಜೇನ ನಾವು ಯೂಸ್ ಮಾಡೋದೇ ಇಲ್ವಾ ಅಂತ?
ಹ್ಞೂ ಸರ್.
ಎಂಡಲ್ಲಿ ಯೂಸ್ ಮಾಡಲ್ಲ ಅಂತ ನಾನು ಹೇಳ್ತಾ ಇರೋದು. ದಯವಿಟ್ಟು ಟಾಪಿಕ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಂಡಲ್ಲಿ ಕೊನೆಗೊಳ್ಳುವುದಿಲ್ಲ ಅಂತ ಇಷ್ಟು ದೊಡ್ಡದಾಗಿ ಬರೆದಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ನಿಮಗೆ ಅಂತ. ಓಕೆ, ರೈಟ್. ಈಗ ಜೆ ಯೂಸ್ ಮಾಡ್ತೀವಿ, ಮಧ್ಯದಲ್ಲಿ ಬರುತ್ತೆ, ಫಸ್ಟಲ್ಲಿ ಬರುತ್ತೆ, ಆದರೆ ಕೊನೆಯಲ್ಲಿ ಬರೋದಿಲ್ಲ. ಓಕೆ, ನೆಕ್ಸ್ಟ್ ನೋಡೋಣ. ಈಗ ಜೆ ಆಯಿತು, ನೆಕ್ಸ್ಟು I. English ಪದಗಳು ಜೆ ಐ ವಿ ಯು ಅಕ್ಷರಗಳೊಂದಿಗೆ ಕೊನೆ ಕೊನೆಗೊಳ್ಳುವುದಿಲ್ಲ. ಅದರಲ್ಲಿ ನಾವೇನೀಗ ಐ ತಗೊಳ್ಳೋಣ. ಐ ಅಕ್ಷರ, ಐ ಅಕ್ಷರ ಬಂದಾಗ ಅಲ್ಲ, ಐ ಅಕ್ಷರದಲ್ಲಿ ಕೊನೆಗೊಳ್ಳುವುದಿಲ್ಲ ಒಂದು, ಬಟ್ I ಅಂತ ನಮಗೆ ಹೇಳಬೇಕಾದ್ರೆ ಈಗ ಐ ಅನ್ನೋ ಅಕ್ಷರಕ್ಕೆ ಎಷ್ಟು ಶಬ್ ಎಷ್ಟು ಸೌಂಡ್ ಇದೆ ಅಂತ ನಾನು ಹೇಳಿದೆ ನಿಮಗೆ. ಐ ಅನ್ನೋ ಅಕ್ಷರಕ್ಕೆ ಒಂದು ಇ ಅಥವಾ ಐ, ಇವೆರಡು ಸೌಂಡ್ ಇದೆ ಐಗೆ ಅಲ್ವಾ? ಐಗೆ ಎರಡು ಸೌಂಡ್ ಇದೆ, ಇ ಅಥವಾ I. Okay, so E ಅಂತ ಬಂದು ಬರುತ್ತೆ ಅಂತ ಇಟ್ಕೊಳ್ಳಿ. ಇ ಹೀಗೆ ನಾವು ಐ ಹಾಕಲೇಬೇಕು. ಈಗ ಉದಾಹರಣೆಗೆ ಸಿ ಟಿ ಸಿಟಿ, ಇಲ್ಲಿ ಸಿ ಐ ಇ ಇದೆ, ಇಲ್ಲಿ ಸಿಟಿ ಇ ಇದೆ, ಬಟ್ ಇಲ್ಲಿ ನಾವು ವೈ ಹಾಕ್ಕೊಂಡಿದ್ದೀವಿ. ಯಾಕೆಂದರೆ ಇಂಗ್ಲೀಷು ರೂಲ್ ಹೇಳುತ್ತದು, ಯಾವುದೇ ಪದ ಇಂಗ್ಲೀಷಲ್ಲಿ ಐಯಲ್ಲಿ ಎಂಡ್ ಆಗೋದಿಲ್ಲ. ಯಾವುದೇ ಪದ ಅಂತಲ್ಲ, ಇಂಗ್ಲೀಷ್ ಪದಗಳಲ್ಲಿ ಐಯಲ್ಲಿ ಎಂಡ್ ಆಗೋದಿಲ್ಲ. ಇದು ರೂಲು, ನಿಯಮ. ಓಕೆ, ಸೊ ಇಲ್ಲಿ ನಮಗೆ ಎನಿ, ಎ ನಿ, ಇದರ ಶಬ್ದ ಏನಿದೆ? ಈ ಕಾರ ಇದೆ, ಇ ಇ ಬರಲೇಬೇಕಲ್ವ ಅಲ್ಲಿ? ಎ ನಿ, A N I E, sorry A N I ಅಂತ ಬರಿಬೋದಾ? ಬರೆಯೋಕ್ಕಾಗಲ್ಲ. ಇದನ್ನೇ ನಾವು ಎ ಎನ್ ಐ ಅಂತ ಬರಿಬೋದಾ? ಇದು ಅನಿ ಆ್ಯನಿ ಆಗುತ್ತೆ. ಬಟ್ ಆ ರೂಲ್ ಪ್ರಕಾರ ನಾವು I use ಮಾಡೋ ಹಾಗೆ ಇಲ್ಲ. ಹಾಗಾದರೆ ಏನು ಯೂಸ್ ಮಾಡಬೇಕು? ಐ ಬದಲು ನಾವು ವೈ ಯೂಸ್ ಮಾಡಬೇಕು. ಐ ಬದಲು ಏನು ಯೂಸ್ ಮಾಡಬೇಕು? ವೈ ಯೂಸ್ ಮಾಡಬೇಕು. ಇಲ್ಲೇನಿದೆ? Any Y, many Y, Amy Y, family Y, baby Y, daddy Y, mummy Y, body Y, city Y, lazy Y. ಈ ಕಾರ ಬರ್ತಾ ಇದೆ, ಬಟ್ ವೈ ಇದೆ ಅಲ್ಲಿ. ಓಕೆ, ಈ ಕಾರ ಬರ್ತಾ ಇದೆ, lazy E, many E. So I ತಾನೇ ಬರಬೇಕಲ್ಲಿ, ಐ ಬರೋದಿಲ್ಲ because of the rule, ಬರೋ ಹಾಗೆ ಇಲ್ಲ. Okay, next duty, holy, busy, pony, pity, envy, berry, army, very, ugly, tidy. ಇಲ್ಲೂ ನಿಮಗೆ ನೋಡಿ ಐ ಇಲ್ಲ. ಡ್ಯೂಟಿನ ನೀವು ಈ ಥರ ಬರಿಬೋದಲ್ವಾ? ಡ್ಯೂಟಿ, ಹೋಲಿ, ಹೋಲಿನ ಈ ಥರ ಬರಿಬೋದು, ಬ್ಯುಸಿ ಈ ಥರ ಬರಿಬೋದಲ್ವಾ? ಆದರೆ ಬರೆಯ ಬರೆಯೋ ಹಾಗಿಲ್ಲ. ಯಾಕೆ ಅಂದರೆ ರೂಲ್ ಹೇಳುತ್ತೆ ಏನೋ, English words do not end with letters J I V U, right? Okay, next ಇಲ್ಲಿ ನೋಡಿ. ಸೊ ಇಲ್ಲಿ ನಾವು ಇದು ಎನಿ, ಮೆನಿ ಅಂತಿದೆ, ಇಲ್ಲಿ ವೈ ಬಂದಿದೆ. ವೈ ಸೌಂಡ್ ಏನಿದೆ ಇಲ್ಲಿ ಎಲ್ಲ ನಿಮಗೆ ವೈ ಸೌಂಡು ಇ ಬರುತ್ತೆ. ಇದೆಲ್ಲ ಇ, ಏಮಿ, Family, baby. Y sound ಏನು ಬರ್ತಾ ಇದೆ ಇಲ್ಲಿ? ಇ ಇ ಇ ಅಂತ ಬರ್ತಾ ಇದೆ. ಆದರೆ ಇಲ್ಲಿ ವೈ ಸೌಂಡ್ ಬೇರೆ ಆಗುತ್ತೆ. ಇದು ಟ್ರೈ, ಟ್ರೈ ಅಂದರೆ ಈ ಸೌಂಡ್ ಏನು ಬರ್ತಾ ಇದೆ ನಿಮಗೆ? ಐ. ಕೊನೆಯ ಸೌಂಡ್ ಏನು? ಲಾಸ್ಟ್ ಸೌಂಡ್ ಏನು ಬರ್ತಾ ಇದೆ? I I I ಅಂತಲ್ವಾ? ಟ್ರೈ. ಇದು fry, shy, my, Y, cry. ಇದು dry, sky, fly, rely, reply. ಎಲ್ಲ ಏನು ಬರ್ತಾ ಇದೆ? I I I ಅಂತ ಬರ್ತಾ ಇದೆ sound. Try, try, fry, shy, my, Y, cry, I I I. Duty, holy, busy, pony, pity, envy, berry, army, E E E. So I and E ಎರಡೂ ಸೌಂಡ್ ಬರ್ತಾ ಇದೆ. ಆದರೆ ನಾವಲ್ಲಿ I use ಮಾಡೋ ಹಾಗಿಲ್ಲ ಅಂತ ರೂಲ್ ಹೇಳುತ್ತೆ. ಗಾಟ್ that? ಅರ್ಥ ಆಯ್ತಲ್ಲ? ಅರ್ಥ ಆಯ್ತಾ? ಆದರೆ ಕೆಲವು ಪದಗಳಿದ್ದಾವೆ, ಆ ಪದಗಳಲ್ಲಿ ಐ ಬರುತ್ತೆ ಹೊರತುಪಡಿಸಿ. ಸೊ ಎಕ್ಸೆಪ್ಷನ್ಸ್ ಇಂಗ್ಲೀಷ್ ರೂಲಲ್ಲಿ, I mean spelling ರೂಲ್ಸಲ್ಲಿ ಬಹಳ ಎಕ್ಸೆಪ್ಷನ್ಸ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅದು, ಎಕ್ಸೆಪ್ಷನ್ಸ್ ಇರುತ್ತೆ. ಎಕ್ಸೆಪ್ಷನ್ಸ್ ಅಂದರೆ ಏನು? ಹೊರತುಪಡಿಸಿ ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಇನ್ನು ಯಾವುದೇ ಪದಗಳಲ್ಲಿ ಐ ಹಾಕೋ ಹಾಗೆ ಇಲ್ಲ ನೀವು ಕೊನೆಯಲ್ಲಿ. ಗಾಟ್ it? ಅರ್ಥ ಆಯ್ತಾ? ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳಲ್ಲಿ ನೀವು ಐ ಹಾಕೋ ಹಾಗೆ ಇಲ್ಲ. ಯಾಕೆ ಅಂದರೆ ಈ ಪದಗಳು ಇಂಗ್ಲಿಷ್ ಪದಗಳಲ್ಲ, ಬೇರೆ ಭಾಷೆಯಿಂದ ಅದನ್ನು ತಗೊಂಡಿರೋದು. ಒಂದು ಫ್ರೆಂಚ್ ಇರ್ಬೋದು, ಜರ್ಮನ್ ಇರ್ಬೋದು, ಗ್ರೀಕ್ ಇರ್ಬೋದು. ಈ ಭಾಷೆಗಳಿಂದ ಈ ಪದಗಳು ಬಂದಿರೋ ಕಾರಣ ಈಗ ನಿಮಗೆ ಗೊತ್ತಿರ್ಬೋದು, ಕನ್ನಡದಲ್ಲಿ ಎಷ್ಟೋ ಪದಗಳು ಪದಗಳನ್ನು ಸಂಸ್ಕೃತ I mean Hindi ರೂಪದಲ್ಲೇ ಬರುತ್ತೆ ಕೆಲವುದೆಲ್ಲ. ಕೆ ಆಜು ಬಾಜು ಅಂತ ಯೂಸ್ ಮಾಡ್ತಾರೆ, ಅದು ಹಿಂದಿ ಪದ.
ಅಭಿಲೇಖಾಲಯ.
ಹಾಂ,
ಅಭಿಲೇಖಾಲಯ ಹಿಂದಿ ಭಾಷೆನ ಸರ್.
ಯಾವ ಭಾಷೆ ಅಲ್ಲ, ಯಾವ ಪದ?
ಅದು ಅಭಿಲೇಖಾಲಯ, ರೆಕಾರ್ಡ್ ರೂಮ್ ಅಂತೀವಲ್ಲ ಸರ್ ನಾವು, ಅದು ಅಭಿಲೇಖಾಲಯ.
ಹೌದಾ?
ಹಿಂದಿ ಒಳಗೆ ಐತಿ ಸರ್ ಅದು.
ಹಾಂ, ಹೌದೇನು ಗೊ ಹಾಂ ಹೌದು, ಕೆಲವು ಪದಗಳು ಹಾಗಿದ್ದಾವೆ, ಕೆಲವು ಬಹಳಷ್ಟು ಪದಗಳಿದ್ದಾವೆ ಅದು ಆಡುಭಾಷೆಯಲ್ಲಿ ಬಂದ್ಬಿಡ್ತವೆ. ಅದು ಬಂದಿರುವಂಥದ್ದು ಬೇರೆ ಭಾಷೆಯ ಪ್ರಭಾವ ಆಗಿರುವುದು. ಹಾಗಾಗಿ ಇಂಗ್ಲೀಷ್ ಅನ್ನೋದು ಅದಾಗೆ ಹುಟ್ಕೊಂಡಿಲ್ಲ, ಬಟ್ ಅದು ಹುಟ್ಕೊಂಡಿದ್ರು ಅದಕ್ಕೆ ತುಂಬ ಭಾಷೆಗಳ ಪ್ರಭಾವ ಇದೆ. ಫ್ರೆಂಚು, ಜರ್ಮನ್ನು, ಗ್ರೀಕು ಎಲ್ಲ ಪ್ರಭಾವ ಇರೋದ್ರಿಂದ ತುಂಬ ಪದಗಳು ಫ್ರೆಂಚಿಂದ ಬಂದಿರ್ತವೆ, ಬ್ರಿ ಇದರಿಂದ ಬಂದಿರುತ್ತೆ, ಗ್ರೀಕ್, ಹಾಗಾಗಿ ಬೇರೆ ಭಾಷೆಯಿಂದ ಬಂದಿರೋದ್ರಿಂದ ಆ ಪದಗಳು ಇಲ್ಲಿ ಬಂದಾಗ ಅದು ಚೇಂಜ್ ಆಗಿರಲ್ಲ, ಹಾಗೆ ಉಳ್ಕೊಂಡಿರ್ತವೆ. ಅದಕ್ಕದು ಎಕ್ಸೆಪ್ಷನ್ಸ್ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಆಲಿಬಾಯ್ ಅಂತಾರೆ, ಇಲ್ಲಿ ಐ ಇದೆ, ಇದನ್ನು ನಾವು ಆಲಿಬೈ ಅಂತಲೇ ಹೇಳಬೇಕು. I I ಬರುತ್ತಲ್ಲಿ. ಇದು ಬ್ರಾಕ್ಲಿ, ಇದು ಬ್ರಾಕ್ಲಿ, ಇಲ್ಲಿ ಐ ಇದೆ, ಇಲ್ಲಿ ಇ ಇದೆ, broccoli, alibi, broccoli. Chilli, chilli powder, I ಇದೆ. ಇಮೋಜಿ, ಇಮೋಜಿ ಅಂತ ಹೇಳ್ತಾರೆ. ಓಕೆ, ಸೊ ಆಲುಮ್ನಾಯ್, ಆಲುಮ್ನಾಯ್ ಅಥವಾ ಆಲುಮ್ನಿ ಅಂತಲೂ ಹೇಳ್ಬೋದು. Mini, mini actually English word minimum ಅನ್ನೋದನ್ನು ಮಿನಿ ಶಾರ್ಟ್ ಆಗಿ, ಮಿನಿ ಅಂದರೆ ಚಿಕ್ಕದು, ಆ ಮೀನಿಂಗಲ್ಲಿ ಬರುತ್ತೆ. ಟ್ಯಾಕ್ಸಿ, ಟ್ಯಾಕ್ಸಿ ಅನ್ನೋದು ಬರೀ ಟ್ಯಾಕ್ಸಿ ಅಲ್ಲ, ಟ್ಯಾಕ್ಸಿ ಅನ್ನೋದು ಟ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಕ್ಯಾಬ್ನ ಶಾರ್ಟ್ ಮಾಡಿ ಟ್ಯಾಕ್ಸಿ ಅಂತ ಹೇಳೋದು. ಬಿಕಿನಿ, ಈಜು ಉಡುಗೆ. ಸ್ಪಗೆಟಿ, ಸ್ಪಗೆಟಿ ಅಂತ ಹೇಳಿದ್ರೆ ಅದು ಒಂದು ಫಾರಿನ್, I mean German ಅಥವಾ ಫ್ರೆಂಚ್ ಫುಡ್ ಅದು. It's nothing but ಇದು ನೂಡಲ್ಸ್, ನೂಡಲ್ಸ್ಗೆ ಸ್ಪಡ ಸ್ಪಗೆಟಿ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಪರಾಸಿ, ಪಾಪರಾಟ್ಸಿ ಅಂತ ಹೇಳ್ತಾರೆ. ಇಲ್ಯುಮಿನಾಟಿ, ಆಮೇಲೆ ಗ್ರಫಿಟಿ. ಓಕೆ, ಸೊ ಇದೆಲ್ಲ ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯಿಂದ ಬಂದಿರೋದ್ರಿಂದ ಅದರಲ್ಲಿ ಐ ಇರುತ್ತೆ. ಆಲ್ಮೋಸ್ಟ್ ಇಷ್ಟೇ, ನಾನು ನನಗೆ ಹುಡುಕಿ ನನಗೆ ಸಿಕ್ಕಿರೋದ್ರಲ್ಲಿ ಇಷ್ಟೇ ಇರೋದು ಆಲ್ಮೋಸ್ಟ್. ಬಟ್ ಇದನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. Paparazzi, Illuminati, emoji, alumni, mini, taxi, bikini, chilli, broccoli. Alibi ಜಾಸ್ತಿ ಯೂಸ್ ಮಾಡೋದಿಲ್ಲ, ಸ್ಪಗೆಟಿ, ಗ್ರಾಫಿಟಿಯನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಓಕೆ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈ ವರ್ಡ್ಸ್ ನಿಮಗೆ ನೆನ್ಪಿಟ್ಕೊಂಡ್ರೆ ಸಾಕು. ಇಷ್ಟು ವರ್ಡ್ಸ್ ಬಿಟ್ಟು ಜಾಸ್ತಿ ವರ್ಡ್ಸ್ ಬರೋದಿಲ್ಲ. ಎಲ್ಲೂ ಒಂದು ಎರಡು ಎಕ್ಸ್ ಬಂದರೆ ಬರ್ಬೋದು, but not more than this. Okay, ಅರ್ಥ ಆಯ್ತಲ್ಲ? ಎಕ್ಸೆಪ್ಷನ್, ಎಕ್ಸೆಪ್ಷನ್ ನೀವು ಖಂಡಿತ ಪರಿಗಣಿಸಬೇಕು. ಯಾಕೆಂದರೆ ಎಕ್ಸೆಪ್ಷನ್ ಇಲ್ಲದೇ ಯಾವುದೇ ರೂಲ್ ಇಲ್ಲ. ಎಕ್ಸೆಪ್ಟ್ ಇದಕ್ಕಿಂತ ಮುಂಚೆ ಬಂದಿದ್ದು ಮಾತ್ರ ಎಕ್ಸೆಪ್ಷನ್ ಇಲ್ಲ. ಕೆಲವುದು ರೂಲ್ಸಿಗೆ ಎಕ್ಸೆಪ್ಷನ್ ಇರೋದಿಲ್ಲ, ತುಂಬ ರೂಲ್ಸಿಗೆ ಎಕ್ಸೆಪ್ಷನ್ ಇರುತ್ತೆ. ಅಂದರೆ in most of the cases like ತುಂಬ ವರ್ಡ್ ಪದಗಳು ಈ ರೂಲು ಅಪ್ಲೈ ಆಗುತ್ತೆ, ಬಟ್ ಈ ಪದಗಳಿಗೆ ಆಗಲ್ಲ ಅನ್ನೋದು ಮೈಂಡಲ್ಲಿ ಇಟ್ಕೋಬೇಕು. ಮತ್ತೆ ಕೇಳಬೇಡಿ, ಸರ್ ಅದರಲ್ಲಿ ಯಾಕೆ ಐ ಬಂದಿದೆ, ನೀವು ಹೇಳಿದ್ರೆ ಐ ಬರಲ್ಲ ಅಂತ ಹೇಳಿದ್ರಲ್ಲ. ಹೌದಪ್ಪ, ಇದು ಬೇರೆ ಪದಗಳು, ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯ ಪದಗಳಿಂದ ತಗೊಂಡಿರುವಂಥದ್ದು, ಹಾಗಾಗಿ ಅದಕ್ಕೆ ಐ ಇದೆ. ಅರ್ಥ ಆಯ್ತಲ್ವಾ? ಓಕೆ, ಗೊತ್ತಾಯ್ತಲ್ವಾ? ಹಾಂ, ಸೊ ಈಗ ನೋಡಿ, ಇದನ್ನು ಇದರಲ್ಲೇ ನೀವು ವೈ ಬಂದಾಗ ಇಲ್ಲಿ ಐ ಎಲ್ಲಿ ಬರುತ್ತೆ, ವೈ ಎಲ್ಲಿ ಬರುತ್ತೆ.
ಹಾಂ ಸರ್.
ಈಗ ಇಲ್ಲಿ ನೋಡಿ, ಇದು any, many, family, baby, daddy, mummy, body, city, lazy ಅಂತೆಲ್ಲ ಇದೆ, ರೈಟ್?
ಇಲ್ಲಿ try, fry, shy, my, Y, cry, dry ಅಂತಿದೆ. I L ಬರುತ್ತೆ, ಇ ಎಲ್ ಬರುತ್ತೆ. ಇಲ್ಲಿ ಇ ಇದೆ, ಇಲ್ಲಿ ಐ ಇದೆ. ಅದಕ್ಕೆ ಸಪ್ರೇಟಾಗಿ ಒಂದು ಸ್ಪೆಲ್ಲಿಂಗ್ ರೂಲ್ ಇದೆ. ಅದು ಆವಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಅದು ಸಿಲೆಬಲ್ ಸಿಲೆಬಲ್ ಕನ್ಸಿಡರ್ ಮಾಡಬೇಕು, ಆಮೇಲೆ short vowel, long vowel consider ಮಾಡಬೇಕು. ಅದೆಲ್ಲ ಸ್ವಲ್ಪ ಡೀಪಾಗಿ ಹೋಗಬೇಕಾಗುತ್ತೆ. ಐ ಎಲ್ಲಿ ಹೇಳಬೇಕು ಅಂದರೆ ವೈ ಬಂದಾಗ ವೈ ಬಂದಾಗ ನಾವು ಐ ಅಂತ ಎಲ್ಲಿ ಹೇಳಬೇಕು, ಇ ಅಂತ ಎಲ್ಲಿ ಹೇಳಬೇಕು, ಅದಕ್ಕೆ ಒಂದು ರೂಲ್ ಇದೆ. ಅದರಲ್ಲಿ ತುಂಬ ಎಕ್ಸೆಪ್ಷನ್ಸ್ ಇದೆ, ಅದನ್ನು ಆಮೇಲೆ ನೋಡೋಣ. ಓಕೆ, ಫಸ್ಟ್ ನಾವು ಇದನ್ನು ಮುಗಿಸ್ಕೊಳ್ಳೋಣ. ಜಿ ವು. ಸೊ ಜೆ ಆಯಿತು, ಐ ಆಯಿತು, ಜೆ ಆಯಿತು, ಐ ಆಯಿತು. ಈಗ ನೆಕ್ಸ್ಟ್ ನಮಗಿರೋದು V and U, V and U. Okay, next V. Again rule ಏನು? Same rule. English ಪದಗಳು ಜೆ ಐ ವಿ ಯು ಅಕ್ಷರಗಳೊಂದಿಗೆ ಕೊನೆಗೊಳ್ಳಲ್ಲ. ಇಲ್ಲಿ ನಾವು ತಗೊಳ್ಳೋದು ವಿ. ಓಕೆ, ಸೊ ವಿ ಅಕ್ಷರನ ತಗೊಳ್ಳೋಣ. ಓಕೆ,
ಸರ್, ಫೋಟೋನೇ ಆಗ್ತಾ ಇಲ್ಲ.
ಫೋ ಫೋಟೋ ಬೇಕಾಗಲ್ಲ. ಯಾಕೆ ನಿಮಗೆ ಫೋಟೋ ಏನಕ್ಕೆ? ಫೋಟೋ ಬೇಕಾ?
ರೆಕಾರ್ಡಿಂಗ್ ಹಾಕಿ ಸರ್ ಒಂದು ಕ್ಲಾಸ್.
ವಿಡಿಯೋ ವಿಡಿಯೋ ಹಾಕ್ತೀನಲ್ವಾ, ವಿಡಿಯೋ ವಿಡಿಯೋ ಹಾಕ್ತೀನಿ.
ವಿಡಿಯೋ ಬಂದಿಲ್ಲ ಸರ್.
ಮತ್ತು ಈ ಪದಗಳಿದಾವಲ್ಲ, ಈ ಪದಗಳದ್ದು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಬರುತ್ತೆ. ನಾನು ನಿಮಗೆ ಡಿಕ್ಟೇಷನ್ಗೆ ಹೆಂಗೆ ಕೊಡ್ತೀನಿ ಆ ಥರ. ಓಕೆ, ಯಾಕೆಂದರೆ ನಾನು ಬೋರ್ಡ್ ಮೇಲೆ ನಾನು ಫೋಟೋ ಬರೆದ್ರೂ ಇದೆಲ್ಲದ್ರದ್ದು ಬರಿತಾ ಇಲ್ವಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಹಾಂ.
ನಮಗಿಲ್ಲಿ ರೂಲ್ ಮುಖ್ಯ, ಇದ್ರ ಪ್ರೊನೌನ್ಸಿಯೇಷನ್ ಅಲ್ಲ. ಪ್ರೊನೌನ್ಸಿಯೇಷನ್ ನಾನು ನಿಮಗೆ ಸಪ್ರೇಟಾಗಿ ಕಳಿಸ್ತೀನಿ.